Hi friends, welcome back to G K kitchen YouTube channel. ಇವತ್ತು ನಾನು ಕಡಲೆಕಾಯಿ ಬೀಜ ಮತ್ತು ಹಸಿ ತೆಂಗಿನಕಾಯಿ ತುರಿ ಹಾಕಿ ಹೇಗೆ ಚಟ್ನಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬಾ ರುಚಿಯಾಗಿರುತ್ತೆ. ನೀವು ಅನ್ನಕ್ಕೆ, ಚಪಾತಿಗೆ, ಇಡ್ಲಿಗೆ, ದೋಸೆಗೆ, ರೊಟ್ಟಿಗೆ ಯಾವುದಕ್ಕಾದರೂ ಹಾಕೊಂಡು ತಿನ್ಬೋದು. ನೋಡಿ, ಇವಾಗ ನಾನು ಸ್ವಲ್ಪ ಕಡಲೆಕಾಯಿ ಬೀಜ, ಸ್ವಲ್ಪ ತೆಂಗಿನಕಾಯಿನ ಒಡೆದು ಈ ಥರ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹುಣಸೆ ಹಣ್ಣು, ಖಾರಕ್ಕೆ ಒಂದು ಮೂರು ಹಸಿಮೆಣಸಿನ್ಕಾಯಿ, ಒಣಮೆಣಸಿನ್ಕಾಯಿ ಮೂರು. ಇದರಲ್ಲಿ ನಿಮ್ಗೆ ಯಾವ್ದು ಬೇಕು, ಬೇಕಾದರೆ ಹಸಿಮೆಣ್ಸಿನ್ಕಾಯಿ ಬೇಡ ಅಂದರೆ ಹಸಿ ಒಣಗಿದ ಮೆಣಸಿನ್ಕಾಯಿ ಕೂಡ ಪೂರ್ತಿ ಹಾಕೋಬೋದು. ಇಲ್ಲ ಅಂದರೆ ಒಣಗಿದ ಮೆಣಸಿನ್ಕಾಯಿ ಬೇಡ ಅಂದರೆ ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು. ಇವಾಗ ನೋಡಿ, ಲೋ ಫ್ಲೇಮ್ ಮಾಡಿ ಕಡಲೆಕಾಯಿ ಬೀಜನ ಹದವಾಗಿ ಹುರ್ಕೋಬೇಕು. ಹದವಾಗಿ ಹುರ್ಕೊಂಡ್ರೆ ಕಡಲೆಕಾಯಿ ಬೀಜ ಚಟ್ನಿ ಚೆನ್ನಾಗಿ ಬರೋದು. ಇವಾಗ ನೋಡಿ, ಕಡಲೆಕಾಯಿ ಬೀಜನ ಫಸ್ಟು ಹುರ್ಕೊಳ್ಳೋಣ. ಒಂದು ಖಾಲಿ ಬಾಣಲಿ ಇಟ್ಕೊಂಡು ಸ್ವಲ್ಪ ಲೋ ಫ್ಲೇಮ್ ಮಾಡಿ ಚೆನ್ನಾಗಿ ಕಾಯಿಸ್ಕೊಂಡ್ಬಿಡ್ಬೇಕು ಬಾಣಲಿನ. ಆಮೇಲೆ ಲೋ ಫ್ಲೇಮ್ ಮಾಡಿಕೊಂಡು ಕಡಲೆಕಾಯಿ ಬೀಜನ ಚೆನ್ನಾಗಿ ಕೈ ಬಿಡ್ದಂಗೆ ಲೋ ಫ್ಲೇಮ್ ಮಾಡಿಕೊಂಡು ಹುರ್ಕೊಳ್ತಾನೆ ಇರೋಣ. ಆವಾಗ ಒಂದು ಸೀದೋಗೋದಿಲ್ಲ, ಮತ್ತೆ ಒಂದು ಹಾಗೆ ಇರುತ್ತೆ. ಅದಕ್ಕೆ ಏನು ಮಾಡ್ಬೇಕಂದ್ರೆ ನಾವು ಕೈ ಬಿಡ್ದಂಗೆ ಸ್ವಲ್ಪ ಮೀಡಿಯಂ ಫ್ಲೇಮ್ ಮಾಡಿ ಇದನ್ನ ಹುರ್ಕೊಳ್ತಾ ಇರ್ಬೇಕು. ಅವಾಗ ಚೆನ್ನಾಗಿ ಬರುತ್ತೆ. ನೋಡಿ, ಕೈ ಬಿಡ್ದಂಗೆ ಹದವಾಗಿ ಹುರ್ಕೊಂಡಿದ್ದೀನಿ. ಮೇಲ್ಗಡೆ ಇರೋ ಸಿಪ್ಪೆ ಎಲ್ಲ ಬಂದ್ಬಿಟ್ಟಿದೆ. ಆಮೇಲೆ ಯಾವುದೇ ಕಾರಣಕ್ಕೂ ನೀವು ಚಟ್ನಿ ರುಬ್ಬೇಕಾದ್ರೆ ಈ ಮೇಲ್ಗಡೆ ಇರೋ ಸಿಪ್ಪೆನ ತೆಗಿಯಕ್ಕೆ ಹೋಗ್ಬಿಡಿ. ಹಾಗೆ ಹಾಕೊಂಡ್ರೆ ಚೆನ್ನಾಗಿರುತ್ತೆ. ಸಿಪ್ಪೆ ಎಲ್ಲ ಏನು ತೆಗೆದು ಹಾಕೊಳಕ್ ಹೋಗ್ಬೇಡಿ. ಇವಾಗ ಆಫ್ ಮಾಡ್ಕೊಳ್ಳೋಣ. ಸ್ವಲ್ಪ ತಣ್ಣಗಾದ್ಮೇಲೆ ರುಬ್ಕೋಬೇಕು. ಇವಾಗ ಚಟ್ನಿಗೆ ತೆಂಗಿನಕಾಯಿ ತುರಿ, ಹುಣಸೆ ಹಣ್ಣು ಇದೆಲ್ಲ ಮಿಕ್ಸಿಗೆ ಹಾಕೊಳ್ಳೋಣ. ಇವಾಗ ಒಂದು ಮಿಕ್ಸಿ ಜಾರ್ಗೆ ನಾನು ತೊಗೊಂಡಿರೋಂಥದ್ದು ನೋಡಿ, ಹಸಿ ತೆಂಗಿನಕಾಯಿ ತುರಿ. ಇದಕ್ಕೆ ಒಣಗಿದ್ದು ಹಾಕೊಳಕ್ ಹೋಗ್ಬೇಡಿ, ಹಸಿದೇ ಹಾಕೋಬೇಕು. ಹುಣಸೆ ಹಣ್ಣು, ಮೂರು ಹಸಿ ಮೆಣಸಿನ್ಕಾಯಿ, ಮೂರು ಖಾರಕ್ಕೆ ಒಣಗಿದ ಮೆಣಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು. ನಮಗೆ ರುಚಿಗೆ ತಕ್ಕಷ್ಟು ನಾನು ಯಾವಾಗಲೂ ಇದೆಲ್ಲದಕ್ಕೂ ಕಲ್ಲುಪ್ಪೆ ಯೂಸ್ ಮಾಡ್ತೀನಿ. ನಿಮ್ಗೆ ಬೇಕಿದ್ರೆ ಪುಡಿ ಉಪ್ಪು ಕೂಡ ಹಾಕೋಬೋದು. ನೋಡಿ, ಇಷ್ಟ ಹಾಕೊಂಡಿದ್ದೀನಿ. ಫಸ್ಟ್ ಇದಕ್ಕೆ ನೀರು ಹಾಕೊಂಡಿದ್ರೆ ಇದನ್ನ ಸ್ವಲ್ಪ ತರಿತರಿಯಾಗಿ ಪೌಡ್ರ್ ಮಾಡ್ಕೊಳ್ಳೋಣ. ನೋಡಿ, ನೀರು ಹಾಕೊಳ್ದಿರ ತರಿತರಿಯಾಗಿ ರುಬ್ಕೊಂಡಿದ್ದೀನಿ. ಇವಾಗ ತಗೊಂಡಿರೋಂಥ ಕಡಲೆಕಾಯಿ ಬೀಜ ಕೂಡ ತಣ್ಣಗಾಗಿದೆ. ಇದನ್ನ ಮಿಕ್ಸಿ ಜಾರ್ಗೆ ಹಾಕೊಳ್ತಾ ಇದ್ದೀನಿ. ಇವಾಗ ನಾವು ಸ್ವಲ್ಪ ನೀರು ಹಾಕೋಬೇಕು. ನಮ್ಗೆ ಎಷ್ಟು ಬೇಕೋ. ತುಂಬಾನೇ ತೆಳ್ಳಗೆ ಚಟ್ನಿ ರುಬ್ಕೊಳಕ್ ಹೋಗ್ಬೇಡಿ, ಚೆನ್ನಾಗಿ ಬರೋದಿಲ್ಲ. ನೋಡಿ, ಇವಾಗ ನಾನು ಒಂದು ಅರ್ಧ ಗ್ಲಾಸ್ ಅಷ್ಟು ಹಾಕೊಳ್ತಾ ಇದ್ದೀನಿ. ತುಂಬಾನೇ ಗಟ್ಟಿಗಿದ್ರು ಚೆನ್ನಾಗಿರಲ್ಲ, ತುಂಬಾನೇ ತೆಳ್ಳಗಿದ್ರು ಚೆನ್ನಾಗಿರೋದಿಲ್ಲ. ಇವಾಗ ಇದನ್ನ ರುಬ್ಕೊಳ್ತೀನಿ. ನೋಡಿ, ಇವಾಗ ಕಡಲೆಕಾಯಿ ಬೀಜ ಚಟ್ನಿ ಸೂಪರಾಗಿ ರೆಡಿಯಾಗಿದೆ. ನೋಡಿ, ಆಗಿನ ಕಾಲದಲ್ಲೆಲ್ಲ ರಾಗಿ ರೊಟ್ಟಿ ಮಾಡಲಿ ಏನೇ ಮಾಡಿದ್ರು ಈ ಥರ ಕಡಲೆಕಾಯಿ ಬೀಜ ಚಟ್ನಿ ಮಾಡ್ಕೊಂಡ್ಬಿಟ್ರೆ ಸೂಪರಾಗಿರ್ತಿತ್ತು. ಬೆಣ್ಣೆ ತುಪ್ಪ ಹಾಕೊಂಡು ತಿಂತಿದ್ರು, ಅಷ್ಟೇ ಚೆನ್ನಾಗಿ ಗಟ್ಟಿಯಾಗಿರ್ತಿದ್ರು. ಈಗ ಎಣ್ಣೆ ತಿಂದರೆ ತಪ್ಪು, ಬೆಣ್ಣೆ ತಿಂದರೆ ತಪ್ಪು ಅಂತಾರೆ, ಮತ್ತು ತೆಂಗಿನಕಾಯಿ ತಿಂದರೆ ಕೊಲೆಸ್ಟ್ರಾಲ್ ಅಂತಾರೆ. ಆ ಥರ ಎಲ್ಲ ಮೈಂಡಲ್ಲಿ ಏನು ಇಟ್ಕೊಳಕ್ ಹೋಗ್ಬೇಡಿ. ಏನಿರುತ್ತೆ ಅದನ್ನ ತಿಂದು ಚೆನ್ನಾಗಿರೋಣ. ನೋಡಿ, ಇವಾಗ ನಾನು ಇದಕ್ಕೆ ಒಗ್ಗರಣೆ ಕೂಡ ಹಾಕೊಳ್ಳಲ್ಲ. ಅವಾಗೆಲ್ಲ ಏನು ಒಗ್ಗರಣೆ ಹಾಕೊಳ್ತಾ ಇರ್ಲಿಲ್ಲ. ಇವಾಗ ಸುಮ್ಮನೆ ಮೇಲೆ ಫ್ಲೇವರ್ಗೋಸ್ಕರ ಒಗ್ಗರಣೆ ಹಾಕೋಬೇಕು ಅಂತಾರೆ. ಏನೂ ಇಲ್ಲ. ನೋಡಿ, ನಾನು ಒಗ್ಗರಣೆ ಹಾಕೊಳ್ತೀನಿ, ತುಂಬ ಚೆನ್ನಾಗಿ ಬಂದಿದೆ. ಬೇಕಿದ್ರೆ ನಿಮಗೆ ಗಟ್ಟಿ ಅನ್ಸಿದ್ರೆ ಇನ್ನು ಸ್ವಲ್ಪ ನೀರು ಕೂಡ ಹಾಕೋಬೋದು. ಅನ್ನಕ್ಕಂತೂ ಬಿಸಿ ಬಿಸಿ ಅನ್ನ ತುಪ್ಪ ಹಾಕೊಂಡು ತಿಂದ್ರಂತೂ ಸೂಪರಾಗಿರುತ್ತೆ. ಮಕ್ಕಳಿಗೂ ಕೊಡ್ಬೋದು, ಏನೂ ಇಲ್ಲ.
ನೋಡಿ, ತುಂಬಾ ಸಿಂಪಲ್ ಆಗಿ ಕಡಲೆಕಾಯಿ ಬೀಜ ಚಟ್ನಿ ಸೂಪರಾಗಿ ರೆಡಿಯಾಗಿದೆ. ಆಮೇಲೆ ಏನಂತಂದ್ರೆ ಇದಕ್ಕೆ ಒಗ್ಗರಣೆ ಏನಕ್ಕೆ ಹಾಕೊಳ್ಳೋದು, ಟೇಸ್ಟ್ ಬರಲ್ಲ. ಸುಮ್ಮನೆ ನಿಮಗೆ ಮೇಲೆ ಅಲಂಕಾರಕ್ಕೋಸ್ಕರ ಮಾಡ್ಕೊಳ್ಳೋದಷ್ಟೇ, ಯಾವ ಒಗ್ಗರಣೆನೂ ಏನು ಬೇಕಾಗಿಲ್ಲ. ಅಕಸ್ಮಾತ್ ಏನಾದ್ರು ನಿಮ್ಗೆ ಬೇಕಂದ್ರೆ ಹಾಕೊಳ್ಳಿ. ನಾನಂತೂ ಒಗ್ಗರಣೆ ಹಾಕೊಳ್ಳಿಲ್ಲ, ಹಂಗೆ ಚೆನ್ನಾಗಿರುತ್ತೆ ಅಂತ. ಮತ್ತೆ ಯಾರ್ಯಾರು ಫಸ್ಟ್ ಟೈಮ್ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೂ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you.